ನಮಸ್ಕಾರ ಫ್ರೆಂಡ್ಸ್, Rakshusirimane ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಪಪ್ಪಾಯ ಹಣ್ಣಿನ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಪಪ್ಪಾಯ ಹಣ್ಣು, ಈ ಹಣ್ಣು ಯಾರಿಗೆ ಗೊತ್ತಿಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಕೂಡ ಈ ಹಣ್ಣನ್ನು ತಿಂದೇ ತಿಂದಿರ್ತಾರೆ. ಬಟ್ ಆದರೆ ಇದರಿಂದ ಎಷ್ಟು ನಮ್ಮ ಆರೋಗ್ಯಕ್ಕೆ ಲಾಭ ಇದೆ ಅನ್ನೋದು ತಿಳಿದಿರಲ್ಲ. ಈ ಆರ್ ನಮ್ಮ ಆರೋಗ್ಯಕ್ಕೆ ಈ ಹಣ್ಣಿಂದ ತುಂಬ ಲಾಭ ಇದೆ. ಅದು ಏನೆಲ್ಲ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೀನಿ. ಮತ್ತು ಈ ಹಣ್ಣು ಹಣ್ಣನ್ನು ಹಿತಮಿತವಾಗಿ ತಿನ್ನೋದ್ರಿಂದ ಯಾರಿಗೆಲ್ಲ ಲಾಭ ಇದೆ ಮತ್ತು ಯಾರೆಲ್ಲ ಈ ಹಣ್ಣನ್ನು ತಿನ್ನಬಾರ್ದು, ಈ ಎಲ್ಲ ಇನ್ಫಾರ್ಮೇಷನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮತ್ತು ನಾವು ಪಪ್ಪಾಯ ಹಣ್ಣಿಂದ ಮಾತ್ರ ಅಲ್ಲ ಆರೋಗ್ಯದ ಪ್ರಯೋಜನ ಇರೋದು, ಪಪ್ಪಾಯ ಎಲೆಯಿಂದನೂ ಕೂಡ ಪಪ್ಪಾಯ ಬೀಜದಿಂದನೂ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಲಾಭ ಇದೆ. ಇದ್ರ ಬಗ್ಗೆ ಎಲ್ಲ ಇವತ್ತು ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ಹೊಸ ವೀಡಿಯೋಸ್ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಯಾವ ವಿಡಿಯೋನೂ ಕೂಡ ನಿಮಗೆ ಮಿಸ್ ಆಗಲ್ಲ. ಇದು ನಿಮಗೆ ಯೂಸ್ಫುಲ್ಲು, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಪಪ್ಪಾಯ ಪಪ್ಪಾಯನ ಏಕೆ ನಾವು ನಮ್ಮ ಆರೋಗ್ಯಕ್ಕೆ ಸಂಜೀವನಿ ಅಂತ ಹೇಳ್ಬೋದು ಅಂದರೆ, ಈ ಪಪ್ಪಾಯದಲ್ಲಿರುವಂಥ ಶಕ್ತಿಯುತದ ರೋಗ ನಿರೋಧಕ ಸತ್ವಗಳು ನಮ್ಮ ಜೀವ ನಮ್ಮ ದೇಹದಲ್ಲಿರುವಂಥ ಸತ್ತ ಜೀವಕೋಶಗಳನ್ನು ತೆಗೆದು ಹಾಕೋಕ್ಕೆ ಸಹಾಯ ಮಾಡ್ತದೆ. ಮತ್ತು ಅಲ್ಲದೆ ನಮ್ಮ ಚರ್ಮದ ಸೊಕ್ಕುಗಳನ್ನು ತಡೆಗಟ್ಟಿ ಚರ್ಮದ ಆರೋಗ್ಯವನ್ನು ಸುಧಾರಿಸುತ್ತದೆ. ಮತ್ತು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಪಪ್ಪಾಯವನ್ನು ಸೇವಿಸೋದ್ರಿಂದ ಕರುಳಿನ ಆರೋಗ್ಯ, ಜೀರ್ಣಕ್ರಿಯೆ ಸುಧಾರಿಸುತ್ತದೆ ಮತ್ತು ನಮ್ಮ ಚರ್ಮಕ್ಕೆ ಹೊಳೆಯುವ ಕಾಂತಿಯನ್ನು ಕೂಡ ನೀಡುತ್ತದೆ. ಪಪ್ಪಾಯ ಹಣ್ಣು ತಿನ್ನೋದ್ರಿಂದ ನಮಗೆ ಸಿಗುವ ಆರೋಗ್ಯದ ಲಾಭಗಳೇನು ಅನ್ನೋದನ್ನು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಈ ಪಪ್ಪಾಯ ಹಣ್ಣನ್ನು ಯಾರು ಬೇಕಾದರೂ ತಿನ್ಬೋದು. ತಿಂದವ್ರಿಗೆಲ್ರಿಗೂ ಕೂಡ ಒಂದೊಂದು ರೀತಿಯ ಆರೋಗ್ಯದ ಪ್ರಯೋಜನಗಳು ಈ ಪಪ್ಪಾಯ ಹಣ್ಣಿಂದ ಸಿಗುತ್ತೆ. ಪರಂಗಿ ಅಥವಾ ಪಪ್ಪಾಯ ಹಣ್ಣು ಇದು ತನ್ನಲ್ಲಿ ಅತಿ ಹೆಚ್ಚು ನೈಸರ್ಗಿಕವಾದ ಸಿಹಿ ಅಂಶವನ್ನು ಒಳಗೊಂಡಿದೆ. ಅಷ್ಟೇ ಪ್ರಮಾಣದ ಆರೋಗ್ಯದ ಲಾಭಗಳನ್ನು ಕೂಡ ಈ ಹಣ್ಣು ಒಳಗೊಂಡಿದೆ. ಈ ಪರಂಗಿ ಹಣ್ಣನ್ನು ಮಕ್ಕಳು, ದೊಡ್ಡವರು ಮತ್ತು ವಯಸ್ಸಾದವರು ಯಾವುದೇ ಹಿಂಜರಿಕೆ ಇಲ್ಲದೆ ತಿನ್ಬೋದು. ಈ ಪಪ್ಪಾಯ ಹಣ್ಣಿನ ಸೇವನೆಯಿಂದ ಉಂಟಾಗುವ ಆರೋಗ್ಯದ ಲಾಭಗಳು ಒಂದೆರಡಲ್ಲ. ಮಹಿಳೆಯರಿಗೂ ಕೂಡ ಪರ ಪಪ್ಪಾಯ ಹಣ್ಣು ಸಾಕಷ್ಟು ಪ್ರಯೋಜನಗಳನ್ನು ನೀಡುತ್ತದೆ. ಹಲವಾರು ರೀತಿಯಲ್ಲಿ ನಾವು ಈ ಪಪ್ಪಾಯ ಹಣ್ಣಿನ ಉಪಯೋಗಗಳನ್ನು ನಾವು ಪಡ್ಕೋಬಹುದಾಗಿದೆ. ಹೃದಯದ ಸಮಸ್ಯೆ, ಮುಟ್ಟಿನ ತೊಂದರೆ, ಕಣ್ಣುಗಳ ಆರೋಗ್ಯ, ಹೀಗೆ ಅನೇಕ ವಿಧದಲ್ಲಿ ಈ ಪಪ್ಪಾಯ ಹಣ್ಣು ನಮ್ಮ ಆರೋಗ್ಯದ ಮೇಲೆ ಒಳ್ಳೆಯ ಪ್ರಭಾವವನ್ನು ಬೀರುತ್ತದೆ. ಈ ಪಪ್ಪಾಯ ಹಣ್ಣಿನ ಸೇವನೆಯಿಂದ ಆಗುವ ಪ್ರಯೋಜನಗಳನ್ನ ಒಂದೊಂದೇ ತಿಳಿತಾ ಹೋಗೋಣ. ಅದರಲ್ಲಿ ಈಗ ಮೊದಲನೇದಾಗಿ ನಮ್ಮ ದೇಹದಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲ್. ಈಗಿನ ಪೀಳಿಗೆ ಜನರಲ್ಲಿ ಕೊಲೆಸ್ಟ್ರಾಲ್ ಅಂಶ ಜನರ ಆರೋಗ್ಯಕ್ಕೆ ಒಂದು ಶಾಪ ಅಂತಲೇ ಹೇಳ್ಬೋದು. ಏಕೆಂದರೆ ನಾವು ಸೇವನೆ ಮಾಡುವ ಹಲವಾರು ಆಹಾರ ಪದಾರ್ಥಗಳಲ್ಲಿ ಎಣ್ಣೆಯ ಜಿಡ್ಡಿನಂಶ ಸೇರಿರುತ್ತದೆ. ಇದು ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಅಂಶವನ್ನು ಹೆಚ್ಚು ಮಾಡುತ್ತದೆ. ಹೃದಯದ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಅಂಶ ಸೇರಿಕೊಂಡು ರಕ್ತ ಸಂಚಾರಕ್ಕೆ ತೊಂದರೆಯನ್ನು ಉಂಟು ಮಾಡ್ತಿರ್ತದೆ. ಇದರಿಂದ ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಹೃದಯಾಘಾತ ಸಂಭವಿಸಬಹುದು.
ಹೃದಯ ರಕ್ತನಾಳದ ಹಲವಾರು ಕಾಯಿಲೆಗಳಿಗೆ ಈ ಕೆಟ್ಟ ಕೊಲೆಸ್ಟ್ರಾಲ್ ಅಂಶ ಕಾರಣವಾಗಿರುತ್ತದೆ. ವಿಜ್ಞಾನಿಗಳು ತಮ್ಮ ಪ್ರಯೋಗಾಲಯದಲ್ಲಿ ಇಲಿಗಳ ಮೇಲೆ ಈ ಪಪ್ಪಾಯ ಹಣ್ಣಿನ ಆಹಾರ ಪದ್ಧತಿಯ ಮೂಲಕ ಅಧ್ಯಯನ ನಡೆಸಿದ್ದಾರೆ. ಅದರಿಂದಾಗಿ ಅವರಿಗೆ ಒಂದು ವಿಚಾರ ಬಯಲಿಗೆ ಬಂದಿದೆ ಏನಂದರೆ, ಈ ಪಪ್ಪಾಯ ಹಣ್ಣು ನಮ್ಮ ದೇಹದಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲನ್ನು ತೆಗೆದು ಹಾಕುತ್ತದೆ. ನಮ್ಮ ದಿನನಿತ್ಯ ನಾವು ಸೇವಿಸುವ ಆಹಾರದಲ್ಲಿ ನಾವು ಪಪ್ಪಾಯ ಹಣ್ಣನ್ನು ನೀ ಹಿತಮಿತವಾಗಿ ಸೇವಿಸೋದ್ರಿಂದ ನಮ್ಮ ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲನ್ನು ಈ ಪಪ್ಪಾಯ ಹಣ್ಣು ತೆಗೆದು ಹಾಕುತ್ತದೆ ಎಂದು ತಿಳಿದು ಬಂದಿದೆ. ಅತಿಯಾದ ಬೊಜ್ಜಿನ ಅಂಶದಿಂದ ದೇಹದ ತೂಕ ಕಡಿಮೆ ಆಗಿರುವಂಥವರು ಅವರು ತಮ್ಮ ಪ್ರತಿನಿತ್ಯದ ಆಹಾರ ಪದ್ಧತಿಯಲ್ಲಿ ಪಪ್ಪಾಯ ಹಣ್ಣನ್ನು ಹಿತಮಿತವಾಗಿ ಸೇವಿಸೋದ್ರಿಂದಾಗಿ ತೂಕ ಕಡಿಮೆ ಮಾಡಿಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತದೆ. ಪಪ್ಪಾಯ ಹಣ್ಣಿನ ಇನ್ನೊಂದು ಪ್ರಮುಖವಾದ ಪ್ರಯೋಜನ ಏನು ಅಂದರೆ, ಈ ಪಪ್ಪಾಯ ಹಣ್ಣು ನಮ್ಮ ಕಣ್ಣುಗಳ ಆರೋಗ್ಯವನ್ನು ಸುಧಾರಿಸುತ್ತದೆ. ಫ್ಲೇವನಾಯ್ಡ್ ಅಂಶಗಳು ಮತ್ತು ವಿಟಮಿನ್ ಎ ಅಂಶ ಯಥೇಚ್ಛವಾಗಿ ಸಿಗುವ ಕಾರಣದಿಂದ ಕಣ್ಣುಗಳಿಗೆ ಈ ಪಪ್ಪಾಯ ಹಣ್ಣು ತುಂಬ ಒಳ್ಳೆಯದು. ಕಣ್ಣುಗಳ ಶಸ್ತ್ರಚಿಕಿತ್ಸೆ ಮಾಡಿಕೊಂಡವರು ಕೂಡ ಈ ಪಪ್ಪಾಯ ಹಣ್ಣನ್ನು ಸೇವಿಸ್ಬೋದು. ಇದರಿಂದಾಗಿ ಅವರು ಬೇಗ ಹುಷಾರಾಗ್ಬೋದು. ಕಣ್ಣುಗಳ ಒಳಪದರವನ್ನು ತಂಪಾಗಿ ಇಡೋದಕ್ಕೆ ಈ ಪಪ್ಪಾಯ ಹಣ್ಣು ನಮಗೆ ಹೆಚ್ಚು ಸಹಾಯ ಮಾಡುತ್ತದೆ. ಮತ್ತು ನಮಗೆ ವಯಸ್ಸಾದಂತೆ ಕಣ್ಣಿನ ಪೊರೆ ಬರೋದ್ರಿಂದ ಕಣ್ಣಿನಲ್ಲಿ ಮಂಜು ಉಂಟಾಗುತ್ತದೆ. ನಮಗೆ ಈ ಕಣ್ಣಿನ ಪೊರೆಯನ್ನು ತಡೆಗಟ್ಟುವಲ್ಲಿ ಈ ಪಪ್ಪಾಯ ಹಣ್ಣು ನಮಗೆ ಸಹಾಯ ಮಾಡುತ್ತದೆ. ಮುಂದಿನ ಪ್ರಮುಖ ಪ್ರಯೋಜನನ ನೋಡೋದಾದರೆ, ಇದು ಸಂಧಿವಾತದ ಸಮಸ್ಯೆ, ಮಣ್ ಮೂಳೆ ಸವೆತ, ಮಂಡಿ ನೋವು ಇಂಥ ಸಮಸ್ಯೆಗಳಿಗೂ ಕೂಡ ಈ ಪಪ್ಪಾಯ ಹಣ್ಣು ತಿನ್ನೋದ್ರಿಂದ ಪ್ರಯೋಜನಗಳಿದೆ. ಪಪ್ಪಾಯ ಹಣ್ಣಿನಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಗುಣಲಕ್ಷಣಗಳು ಇರೋದ್ರಿಂದ ಇವು ನಿಮ್ಮನ್ನು ಆರ್ಥೈಟಿಸ್ ಸಮಸ್ಯೆಯಿಂದ ರಕ್ಷಣೆ ಮಾಡುತ್ತವೆ ಅಂತ ಹೇಳ್ಬೋದು. ಈಗಾಗಲೇ ಗೊತ್ತಿರೋ ಹಾಗೆ ವಿಟಮಿನ್ ಸಿ ಅಂಶ ಕಡಿಮೆ ಇರುವಂಥ ಆಹಾರಗಳನ್ನು ಯಾರು ಸೇವಿಸ್ತಾ ಇರ್ತಾರೋ ಅವರಿಗೆ ಮುಂದಿನ ದಿನಗಳಲ್ಲಿ ಮೂಳೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಹೆಚ್ಚು ಕಾಣುತ್ತವೆ ಕಾಡುತ್ತವೆ. ಹಾಗಾಗಿ ನಮ್ಮ ಆಹಾರದಲ್ಲಿ ನಾವು ವಿಟಮಿನ್ ಸಿ ಅಂಶ ಇರುವಂಥ ಪಪ್ಪಾಯ ಹಣ್ಣನ್ನು ದಿನನಿತ್ಯ ಸೇವಿಸೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಪಪ್ಪಾಯ ಹಣ್ಣಿನ ಇನ್ನೊಂದು ಪ್ರಮುಖ ಪ್ರಯೋಜನ ಏನು ಅಂತ ನೋಡೋದಾದರೆ, ಋತುಸ್ರಾವದ ನೋವಿಗೆ ಇದು ಉತ್ತಮ ಪರಿಹಾರ ಅಂತ ಹೇಳ್ಬೋದು. ಮಹಿಳೆಯರಿಗೆ ಋತುಸ್ರಾವದ ಟೈಮಲ್ಲಿ ತುಂಬ ನೋವು ಕಾಡ್ತಾ ಇರುತ್ತೆ. ಇದಕ್ಕೆ ಪ್ರಮುಖ ಕಾರಣ ರಕ್ತ ಸಂಚಾರ ಸರಾಗವಾಗಿ ನಡೆದೇ ಇರುವಂಥದ್ದು. ಈ ಪಪ್ಪಾಯ ಹಣ್ಣಿನಲ್ಲಿ ಪಪ್ಪಾಯಿನ್ ಎಂಬ ಅಂಶ ಇರುವುದರಿಂದ ಇದು ರಕ್ತ ಸಂಚಾರವನ್ನು ಸರಾಗವಾಗಿ ನಡೆಯುವಂತೆ ಮಾಡ್ತದೆ. ಅದರಿಂದಾಗಿ ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ನಾವು ಪಪ್ಪಾಯ ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ರಕ್ತ ಸಂಚಾರ ಸರಾಗವಾಗಿ ನಡೆಯೋದ್ರಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ.
ಹೀಗೆ ನಾವು ಪಪ್ಪಾಯನ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಪ್ರಯೋಜನಗಳಿದೆ. ಹಾಗಾಗಿ ನಾವು ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಹಿತಮಿತವಾಗಿ ನಾವು ಪಪ್ಪಾಯ ಹಣ್ಣನ್ನು ಬಳಸ್ಬೋದು. ಇನ್ನು ಪಪ್ಪಾಯ ಹಣ್ಣನ್ನು ಕೆಲ ಆರೋಗ್ಯ ಸಮಸ್ಯೆ ಇರೋರು ಸೇವಿಸಬಾರ್ದು. ಇದು ಎಷ್ಟು ಒಳ್ಳೆಯದೋ ಕೆಲ ಆರೋಗ್ಯ ಸಮಸ್ಯೆ ಇರೋರಿಗೆ ಅದು ಅಷ್ಟೇ ಅಪಾಯಕಾರಿಯಾಗಿದೆ. ಯಾರೆಲ್ಲ ಈ ಪಪ್ಪಾಯ ಹಣ್ಣನ್ನ ಸೇವಿಸಬಾರ್ದು ಅಂತ ನೋಡೋದಾದರೆ, ಗರ್ಭಿಣಿಯರು, ಪ್ರೆಗ್ನೆಂಟ್ ವುಮೆನ್ಸ್, ಇವರು ತಮ್ಮ ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಕಂಪ್ಲೀಟಾಗಿ ಪಪ್ಪಾಯ ಹಣ್ಣನ್ನು ಸೇವಿಸೋದನ್ನು ನಿಲ್ಲಿಸಬೇಕಾಗುತ್ತೆ. ಏಕೆಂದರೆ ಪಪ್ಪಾಯ ಹಣ್ಣು ತುಂಬ ಸಿಹಿಯಾಗಿದ್ದು ಲ್ಯಾಟಿಕ್ಸ್ ಅನ್ನೋ ಅಂಶವನ್ನು ಹೊಂದಿರ್ತದೆ. ಇದು ಗರ್ಭಾಕ ಗರ್ಭಾಶಯದ ಸಂಕೋಚಗಳನ್ನು ಪ್ರದು ಪ್ರಚೋದಿಸ್ಬೋದು ಮತ್ತು ಇದು ಅವಧಿ ಪೂರ್ಣನೇ ಹೆರಿಗೆ ಆಗುವಂಥ ಸಂಭವ ಕೂಡ ಬರ್ಬೋದು. ಹಾಗಾಗಿ ಗರ್ಭಿಣಿಯರು ಪಪ್ಪಾಯ ಹಣ್ಣನ್ನು ಸೇವಿಸೋದನ್ನು ನಿಲ್ಲಿಸಬೇಕಾಗುತ್ತೆ. ಮತ್ತು ಅನಿಯಂತ್ರಿತ ಹೃದಯ ಬಡಿತ ಹೊಂದಿರುವಂಥ ಜನರು, ಅಂದರೆ ಹಾರ್ಟ್ ಬೀಟ್ ಇರೆಗ್ಯುಲರಿಟಿ, ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಪಪ್ಪಾಯ ಹಣ್ಣನ್ನು ಸೇವಿಸಬಾರ್ದು. ಮತ್ತು ಹೈಪೋಥೈರಾಯ್ಡಿಸಮ್ ಕಾಯಿಲೆಯಿಂದ ಬಳಲ್ತಾ ಇರೋರು ಕೂಡ ಈ ಪಪ್ಪಾಯ ಹಣ್ಣನ್ನು ತಿನ್ನಬಾರ್ದು. ನೀವು ಈಗಾಗಲೇ ಅನಿಯಮಿತ ಹೃದಯ ಬಡಿತ ಸಮಸ್ಯೆಯಿಂದ ಬಳಲ್ತಿದ್ದು ಪಪ್ಪಾಯಲ್ಲಿರುವ ಹೈಡ್ರೋಜನ್ ಸೈನೈಡ್ ಅನ್ನೋ ಒಂದು ಅಂಶ ಇದಕ್ಕೆ ಅಪಾಯಕಾರಿ ಆಗುತ್ತೆ. ಮತ್ತು ಹೈಪೋಥೈರಾಯ್ಡ್ ಅನ್ನೋ ಪ್ರಾಬ್ಲಮಿಂದ ಬಳಲ್ತಾ ಇರೋರು ಕೂಡ ಹಣ್ಣನ್ನು ಸೇವಿಸಬಾರ್ದು. ಪಪ್ಪಾಯಿ ಒಳಗೆ ಪೋಷಕಾಂಶಗಳು ಮತ್ತು ಇತರ ಗುಣಗಳು ಇವೆ. ಇದರಿಂದಾಗಿ ವಿಟಮಿನ್ ಸಿ ಒಂದು ಹೇರಳವಾಗಿದೆ ಅಂತ ಹೇಳ್ಬೋದು. ಪಪ್ಪಾಯಲ್ಲಿ ವಿಟಮಿನ್ ಸಿ ಅಧಿಕವಾಗಿದ್ದು ಇದು ಸಮೃದ್ಧ ಆಂಟಿ ಆಕ್ಸಿಡೆಂಟ್ ಕೂಡ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ಪಪ್ಪಾಯ ಹಣ್ಣನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಿದರೆ ಅದರಿಂದ ಕಿಡ್ನಿಗಳಲ್ಲಿ ಕಲ್ಲುಗಳ ಸಮಸ್ಯೆ ಹೆಚ್ಚಾಗ್ಬೋದು ಅಂತ ಹೇಳಲಾಗುತ್ತೆ. ವಾಸ್ತವವಾಗಿ ಪಪ್ಪಾಯಿ ಸೇವನೆಯು ಕ್ಯಾಲ್ಸಿಯಂ ಆಕ್ಸಲೇಟ್ ಪರಿಸ್ಥಿತಿಗಳಿಗೆ ಕಾರಣವಾಗಬಹುದು. ಇದರಲ್ಲಿ ವ್ಯಕ್ತಿಯ ಮೂತ್ರಪಿಂಡದಲ್ಲಿ ದೊಡ್ಡ ಕಲ್ಲಿನ ರೂಪ ಪಡೆಯುತ್ತದೆ. ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಪಪ್ಪಾಯ ಹಣ್ಣನ್ನು ಸೇವಿಸಬಾರ್ದು. ಈ ಎಲ್ಲ ಆರೋಗ್ಯ ಸಮಸ್ಯೆ ಇರೋರು ಪಪ್ಪಾಯ ಹಣ್ಣನ್ನು ಸೇವಿಸಬಾರ್ದು ಅನ್ನೋದನ್ನ ತಿಳ್ಕೊಂಡ್ವಿ. ಇನ್ನು ಪಪ್ಪಾಯ ಹಣ್ಣನ್ನು ಯಾವ ಆಹಾರದ ಜೊತೆ ತಿನ್ನಬಾರ್ದು ಅನ್ನೋದನ್ನು ತಿಳ್ಕೊಳ್ಳೋಣ. ಪಪ್ಪಾಯ ಹಣ್ಣು ತಿಂದ ನಂತರ ಕೆಲವು ಆಹಾರಗಳನ್ನ ತಗೊಳ್ಳೋದ್ರಿಂದ ನಮ್ಮ ದೇಹದ ಮೇಲೆ ಅಡ್ಡ ಪರಿಣಾಮಗಳು ಉಂಟಾಗುತ್ತದೆ. ಆ ಯಾವೆಲ್ಲ ಆಹಾರಗಳನ್ನ ನಾವು ಪಪ್ಪಾಯ ಹಣ್ಣು ತಿಂದಮೇಲೆ ತಗೋಬಾರ್ದು ಅಂತ ನೋಡೋದಾದರೆ, ಹಾಲಿನಿಂದ ಮಾಡಿದ ಉತ್ಪನ್ನಗಳು, ಹಾಲು, ಮೊಸರು ಮತ್ತು ಚೀಸ್ ಇವು ಹೆಚ್ಚಿನ ಪ್ರೋಟೀನ್ಗಳನ್ನು ಹೊಂದಿರ್ತವೆ. ಪಪ್ಪಾಯಿಯಲ್ಲಿ ಇರುವಂತಹ ಪಪ್ಪಾಯಿನ ಕಿಣ್ವವು ಪ್ರೋಟೀನ್ಗಳನ್ನು ಹೀರ್ಕೊಳ್ಳೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗಾಗಿ ಪ್ರತಿದಿನ ನಾವು ಪಪ್ಪಾಯಿಯನ್ನು ತಿಂದ ನಂತರ ಹಾಲು ಅಥವಾ ಮೊಸರನ್ನ ತಗೋಬಾರ್ದು. ಇದು ಹಲವರಿಗೆ ಅನೇಕ ರೀತಿಯ ರೋಗದ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ಪಪ್ಪಾಯಿ ತಿಂದ ನಂತರ ಅಪ್ಪಿತಪ್ಪಿಯೂ ಮೊಟ್ಟೆಯಿಂದ ಮಾಡಿದ ಆಹಾರಗಳನ್ನ ನಾವು ತಿನ್ನಬಾರ್ದು ಮತ್ತು ಮೊಟ್ಟೆಯನ್ನು ಕೂಡ ನಾವು ತಿನ್ನಬಾರ್ದು. ಯಾಕಂದರೆ ಇದರಿಂದಾಗಿ ಅಜೀರ್ಣತೆ, ವಾಕರಿಕೆ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರುತ್ತವೆ. ಮತ್ತು ಕೆಲವ್ರಿಗಂತೂ ವಾಂತಿ ಆಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಪಪ್ಪಾಯನ ತಿಂದ ನಂತರ ನಾವು ಮೊಟ್ಟೆಯಿಂದ ಮಾಡಿದಂಥ ಯಾವುದೇ ಆಹಾರ ಆಗಲಿ ಮೊಟ್ಟೆಯನ್ನಾಗಲಿ ಸೇವಿಸಬಾರ್ದು. ಪಪ್ಪಾಯಿ ಹಣ್ಣನ್ನು ತಿಂದ ನಂತರ ಬೇರೆ ಹಣ್ಣುಗಳನ್ನ ಸೇವಿಸಬಾರ್ದು. ಸೇವಿಸಿದರೆ ಏನಾಗುತ್ತೆ, ಜೀರ್ಣಕ್ರಿಯೆ ಹಾಳಾಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ತಾರೆ ಆರೋಗ್ಯ ತಜ್ಞರು. ಈ ಹಣ್ಣು ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ಗಳಂತಹ ಅಂಶಗಳನ್ನು ಹೇರಳವಾಗಿ ಹೊಂದಿರೋದ್ರಿಂದ ಇದು ಹೊಟ್ಟೆನಲ್ಲಿ ಗ್ಯಾಸು ಮತ್ತು ಹೊಟ್ಟೆ ಉಬ್ಬರಕ್ಕೂ ಕೂಡ ಕಾರಣ ಆಗ್ಬೋದು. ಹಾಗಾಗಿ ಪಪ್ಪಾಯ ಹಣ್ಣು ತಿಂದ ನಂತರ ಹಣ್ಣಿನ ಸಲಾಡ್ಗಳನ್ನು ನಾವು ತಿನ್ನೋಕ್ಕೆ ಹೋಗಬಾರ್ದು. ಮತ್ತು ಪಪ್ಪಾಯ ಹಣ್ಣು ತಿಂದ ತಕ್ಷಣ ತಣ್ಣೀರನ್ನ ಕುಡಿಯೋದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಜೀರ್ಣಕ್ರಿಯೆ ಸಮಸ್ಯೆಗಳು ಬರ್ಬೋದು. ಪಪ್ಪಾಯ ಹಣ್ಣನ್ನು ತಿಂದ ನಂತರ ನಾವು ಬೆಚ್ಚಗಿನ ನೀರು ಕುಡಿಯೋದ್ರಿಂದ ನಮ್ಮ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗಳಿಗೆ ಇದು ಮುಕ್ತಿ ನೀಡುತ್ತದೆ ಅಂತ ಹೇಳ್ಬೋದು. ಇದಿಷ್ಟು ನಾವು ಪಪ್ಪಾಯನ ತಿಂದ ನಂತರ ಯಾವ್ಯಾವ್ದು ಆಹಾರ ಪದಾರ್ಥಗಳನ್ನ ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಆಗಿತ್ತು. ಇನ್ನು ನಾವು ಪಪ್ಪಾಯ ಎಲೆಯಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಪ್ರಯೋಜನಗಳಿದೆ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ.
ಪಪ್ಪಾಯಿ ಎಲೆಗಳ ಸೇವನೆಯಿಂದ ಸಂಧಿವಾತ ಮತ್ತು ಕೀಲು ನೋವು ಕೂಡ ಕಡಿಮೆಯಾಗುತ್ತದೆ. ಮಧುಮೇಹ, ಚರ್ಮ ಕ್ಯಾನ್ಸರ್ ಮುಂತಾದ ಕಾಯಿಲೆಗಳಲ್ಲಿ ಪಪ್ಪಾಯ ಎಲೆಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ ಅಂತ ಹೇಳ್ಬೋದು. ಪಪ್ಪಾಯ ಎಲೆಯ ರಸವು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಈ ಪಪ್ಪಾಯ ಎಲೆಯು ನಮ್ಮ ಆರೋಗ್ಯಕ್ಕೆ ಹೇಗೆ ಪ್ರಯೋಜನ ಆಗಿದೆ ಅನ್ನೋದನ್ನು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಇದು ರೋಗ ನಿರೋಧಕ ವ್ಯವಸ್ಥೆಯನ್ನು ಹೆಚ್ಚಿಸುತ್ತದೆ. ಪಪ್ಪಾಯಿ ಎಲೆಗಳಲ್ಲಿ ಹೆಚ್ಚಿನ ವಿಟಮಿನ್ ಸಿ ಅಂಶವೂ ಇದ್ದು ಬಿಳಿ ರಕ್ತ ಕಣಗಳ ಉತ್ಪಾದನೆಯನ್ನು ಉತ್ತೇಜಿಸುತ್ತದೆ ಮತ್ತು ಸೋಂಕುಗಳ ವಿರುದ್ಧ ದೇಹದ ರಕ್ಷಣೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಆಹಾರದಲ್ಲಿ ಪಪ್ಪಾಯ ಎಲೆಗಳನ್ನು ಸೇವಿಸಿರೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತದೆ ಮತ್ತು ಪಪ್ಪಾಯ ಎಲೆಯು ಜೀರ್ಣಕ್ರಿಯೆಗೆ ಸಹಕಾರಿಯಾಗಿ ಕೆಲಸ ಮಾಡುತ್ತದೆ. ಪಪ್ಪಾಯ ಎಲೆಗಳಲ್ಲಿ ಇರುವಂತಹ ಪಾಪೈನ್ ಮತ್ತು ಚೈಮೋಪಾಪೈನ್ ಕಿಣ್ವಗಳು ಪ್ರೋಟೀನ್ಗಳನ್ನು ಒಡೆಯುವ ಮೂಲಕ ಜೀರ್ಣಕ್ರಿಯೆಯನ್ನು ಉತ್ತಮವಾಗಿಸುತ್ತವೆ ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳುವಲ್ಲಿ ಸಹಾಯ ಮಾಡುತ್ತವೆ. ಪಪ್ಪಾಯ ಎಲೆಯ ಚಹಾ ಅಥವಾ ರಸವನ್ನು ಸೇವಿಸಿರೋದ್ರಿಂದ ಜೀರ್ಣಕಾರಿ ಸಮಸ್ಯೆಗಳಾದ ಹೊಟ್ಟೆ ಉಬ್ಬುವುದು ಅಥವಾ ಜೀರ್ಣ ಸಮಸ್ಯೆಗಳನ್ನು ಕೂಡ ನಿವಾರಣೆಯಾಗುತ್ತವೆ. ಹಾಗೂ ಇನ್ನೊಂದು ಪ್ರಮುಖವಾದ ಪ್ರಯೋಜನ ಏನು ಅಂದರೆ ಇದು ಪ್ಲೇಟ್ಲೆಟ್ ಸಂಖ್ಯೆಯನ್ನು ಹೆಚ್ಚಿಸುತ್ತದೆ. ಪಪ್ಪಾಯಿ ಎಲೆಗಳು ಪ್ಲೇಟ್ಲೆಟ್ ಸಂಖ್ಯೆಯನ್ನು ಹೆಚ್ಚಿಸುವ ಸಾಮರ್ಥ್ಯವನ್ನು ಹೊಂದಿವೆ. ಡೆಂಗ್ಯೂ ಜ್ವರದಲ್ಲಿ ರೋಗಿಯ ಪ್ಲೇಟ್ಲೆಟ್ ಸಂಖ್ಯೆ ಇಳಿಯುತ್ತದೆ. ಈ ಸಂದರ್ಭದಲ್ಲಿ ಪಪ್ಪಾಯಿ ಎಲೆ ಬಹಳ ಪ್ರಯೋಜನಕಾರಿಯಾಗಿದೆ. ಮತ್ತು ಪಪ್ಪಾಯಿ ಎಲೆಗಳಲ್ಲಿ ಫ್ಲೇವನಾಯ್ಡ್ಗಳು ಮತ್ತು ಇತರ ಉರಿಯೂತದ ಸಂಯುಕ್ತಗಳ ಉಪಸ್ಥಿತಿಯು ದೇಹದಾದ್ಯಂತ ಉರಿಯೂತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಸಂಧಿವಾತದಂತಹ ಉರಿಯೂತದ ಪರಿಸ್ಥಿತಿಗಳೊಂದಿಗೆ ವ್ಯವಹರಿಸುವ ವ್ಯಕ್ತಿಗಳಿಗೆ ಪಪ್ಪಾಯಿ ಎಲೆಗಳು ತುಂಬ ಪ್ರಯೋಜನಕಾರಿಯಾಗಿ ಕೆಲಸವನ್ನು ಮಾಡುತ್ತವೆ. ಇದಿಷ್ಟು ಪಪ್ಪಾಯ ಎಲೆ ನಮ್ಮ ಆರೋಗ್ಯಕ್ಕೆ ಹೇಗೆ ಸಹಾಯಕವಾಗುತ್ತದೆ ಅನ್ನೋದನ್ನು ತಿಳ್ಕೊಂಡ್ವಿ. ಇನ್ನು ಈ ಪಪ್ಪಾಯ ಎಲೆನ ನಾವು ಹೇಗೆ ಬಳಸಬೇಕು ಅನ್ನೋದನ್ನು ನೋಡೋಣ. ಪಪ್ಪಾಯ ಎಲೆನ ನಾವು ಚಹಾ ಆಗಿ ಮಾಡಿಕೊಂಡು ಕುಡಿಬೋದು. ಈ ತಾಜಾ ಪಪ್ಪಾಯ ಎಲೆಗಳನ್ನು ಸುಮಾರು ಹತ್ತು ನಿಮಿಷಗಳ ಕಾಲ ನೀರಿನಲ್ಲಿ ಕುದಿಸ್ಬೇಕು. ಆ ಎಲೆಗಳನ್ನು ಸ್ಟ್ರೈನ್ ಮಾಡಿ ಅದನ್ನು ಅದನ್ನು ಚಹಾನ ಮಾಡಿ ಅದು ಅದರ ಸುವಾಸನೆಗಾಗಿ ಸ್ವಲ್ಪ ಜೇನುತುಪ್ಪ ಮತ್ತು ನಿಂಬೆಹಣ್ಣಿನ ರಸನ ಸೇರಿಸ್ಬಿಟ್ಟು ನಾವು ಪಪ್ಪಾಯ ಎಲೆ ಚಹಾನ ಕುಡಿಬೋದು. ಮತ್ತು ಪಪ್ಪಾಯ ಎಲೆಯನ್ನು ಸಲಾಡ್ ರೀತಿ ಕೂಡ ನಾವು ಬಳಸ್ಬೋದು. ಪಪ್ಪಾಯ ಎಲೆಗಳನ್ನು ಚೆನ್ನಾಗಿ ತೊಳೆದು ಸಣ್ಣ ಚಿಕ್ಕ ಚಿಕ್ಕದಾಗಿ ಕತ್ತರಿಸಿ ಸಲಾಡ್ ರೂಪದಲ್ಲಿ ಮಾಡಿಕೊಂಡು ಕೂಡ ನಾವು ಪಪ್ಪಾಯ ಎಲೆನ ತಿನ್ಬೋದು. ಹಾಗೆಯೇ ಪಪ್ಪಾಯ ಎಲೆಯ ರಸವನ್ನು ಕೂಡ ನಾವು ಸೇವಿಸ್ಬೋದು. ತುಂಬ ಸ್ಮೂತಾಗಿ ಪಪ್ಪಾಯ ಎಲೆಯ ರಸ ಪಪ್ಪಾಯ ಎಲೆಯ ರಸವನ್ನು ತಯಾರು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಶುಂಠಿಯನ್ನು ಸೇರಿಸ್ಕೊಂಡು ಪಪ್ಪಾಯ ಎಲೆಯ ರಸನ ನಾವು ನಿಯಮಿತವಾಗಿ ತಗೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಲಾಭ ಇದೆ. ಮತ್ತು ಪಪ್ಪಾಯ ಎಲೆಯನ್ನು ನಾವು ಫೇಸ್ ಮಾಸ್ಕ್ ಆಗಿ ಯೂಸ್ ಮಾಡ್ಬೋದು. ಇದರಿಂದಾಗಿ ನಮ್ಮ ಚರ್ಮ ಕಾಂತಿಯುತವಾಗಿ ಹೊಳೆಯುತ್ತದೆ. ಈ ಪಪ್ಪಾಯ ಎಲೆಯನ್ನು ಪ್ರೆಗ್ನೆಂಟ್ ಇರೋರು, ಅಲರ್ಜಿ ಸಮಸ್ಯೆ ಇರೋರು ಸೇವಿಸಬಾರ್ದು. ಹಾಗೆ ಫ್ರೆಂಡ್ಸ್, ಈ ಪಪ್ಪಾಯ ಬೀಜಗಳಿಂದಲೂ ಕೂಡ ನಮ್ಮ ಆರೋಗ್ಯಕ್ಕೆ ಸಾಕಷ್ಟು ಲಾಭಗಳಿದೆ. ಅದು ಯಾವುದೆಲ್ಲ ಅಂತ ನಾವು ತಿಳ್ಕೊಳ್ತಾ ಹೋಗೋಣ.
ಪಪ್ಪಾಯ ಬೀಜಗಳನ್ನು ಸೇವಿಸುವ ಸರಿಯಾದ ವಿಧಾನ ಯಾವುದು ಅಂದರೆ, ಅವುಗಳನ್ನು ಒಣಗಿಸಿ ಪುಡಿ ಮಾಡಬೇಕು. ನಂತರ ನೀವು ಈ ಪುಡಿಯನ್ನು ನಿಮ್ಮ ಆಹಾರದ ಮೇಲೆ ಸಿಂಪಡಿಸಬೇಕು ಅಥವಾ ಅದನ್ನ ಸ್ಪ್ರೇ ಮಾಡಬೇಕು. ಮತ್ತು ಸಲಾಡ್ಗಳಲ್ಲಿ ಕೂಡ ನಾವು ಇದನ್ನು ಉಪಯೋಗಿಸ್ಬೋದು. ಇದರಿಂದ ಆಗುವಂಥ ಪ್ರಯೋಜನಗಳನ್ನ ಒನ್ ಬೈ ಒನ್ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಪಪ್ಪಾಯ ಬೀಜಗಳಲ್ಲಿ ಪಪೈನ್ ಎಂಬ ಕಿಣ್ವವಿದ್ದು ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಊಟದ ನಂತರ ಒಂದು ಟೀ ಚಮಚ ತಾಜಾ ಪಪ್ಪಾಯ ಬೀಜಗಳನ್ನು ಸೇವಿಸುವುದರಿಂದ ಆರೋಗ್ಯಕರ ಜೀರ್ಣಕ್ರಿಯೆಯನ್ನು ಬೆಂಬಲಿಸಬಹುದು ಮತ್ತು ಉಬ್ಬುವುದು, ಮಲಬದ್ಧತೆ ಮತ್ತು ಅಜೀರ್ಣದಂತಹ ಜೀರ್ಣಕಾರಿ ಸಮಸ್ಯೆಗಳನ್ನು ತಡೆಗಟ್ಟಬಹುದು. ಎರಡನೇದಾಗಿ ಪಪ್ಪಾಯ ಬೀಜಗಳಲ್ಲಿ ಫ್ಲೇವನಾಯ್ಡ್ಗಳು ಮತ್ತು ಫಿನಾಲಿಕ್ ಸಂಯುಕ್ತಗಳ ಉಪಸ್ಥಿತಿಯು ಉರಿಯೂತವನ್ನು ಕಡಿಮೆ ಮಾಡಲು ಮತ್ತು ಸಂಧಿವಾತದಂತಹ ಉರಿಯೂತದ ಸ್ಥಿತಿಗಳಿಂದ ಪರಿಹಾರವನ್ನು ನೀಡಲು ಇದು ಸಹಾಯ ಮಾಡುತ್ತದೆ. ಪಪ್ಪಾಯ ಬೀಜಗಳು ಉತ್ಕರ್ಷಣ ನಿರೋಧಕಗಳು ಮತ್ತು ಉರಿಯೂತ ನಿವಾರಕ ಸಂಯುಕ್ತಗಳಲ್ಲಿ ಸಮೃದ್ಧವಾಗಿವೆ. ನೀವು ಸಲಾಡ್ಗಳು ಅಥವಾ ಮೊಸರಿನ ಮೇಲೆ ಪುಡಿ ಮಾಡಿದ ಬೀಜಗಳನ್ನು ಸಿಂಪಡಿಸಬಹುದು ಮತ್ತು ಅವುಗಳ ಉತ್ಕರ್ಷಣ ನಿರೋಧಕ ಮತ್ತು ಉರಿಯೂತ ನಿವಾರಕ ಗುಣಲಕ್ಷಣಗಳಿಂದ ಪ್ರಯೋಜನವನ್ನು.
ಮುಂದಿನ ಪ್ರಯೋಜನನ ನಾವು ನೋಡೋದಾದರೆ, ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪಪ್ಪಾಯಿ ಬೀಜಗಳು ವಿಟಮಿನ್ ಸಿಯಿಂದ ತುಂಬಿವೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಕಾಲಜನ್ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ಇದರ ಮುಂದಿನ ಪ್ರಯೋಜನವನ್ನು ತಿಳಿಯೋದಾದರೆ, ತೂಕ ಇಳಿಸಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಪಪ್ಪಾಯ ಬೀಜಗಳಲ್ಲಿ ಹೆಚ್ಚಿನ ನಾರಿನ ಅಂಶವಿರುವುದರಿಂದ ಅವು ತೂಕ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತವೆ. ಪಪ್ಪಾಯ ಬೀಜಗಳಲ್ಲಿ ಹೆಚ್ಚಿನ ನಾರಿನ ಅಂಶವು ನಮ್ಮನ್ನು ಹೆಚ್ಚು ಕಾಲ ಹೊಟ್ಟೆ ತುಂಬಿದಂತೆ ಇರಿಸಲು, ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಮತ್ತು ತೂಕ ನಿರ್ವಹಣೆಗೆ ಸಹಾಯ ಮಾಡುತ್ತದೆ. ಬೀಜಗಳು ಜೀರ್ಣಾಂಗ ವ್ಯವಸ್ಥೆಯನ್ನು ನಿಯಂತ್ರಿಸಲು, ಹೊಟ್ಟೆ ತುಂಬಿದ ಭಾವನೆಯನ್ನು ಹೆಚ್ಚಿಸಲು ಮತ್ತು ತೂಕ ಇಳಿಸುವ ಪ್ರಯತ್ನಗಳನ್ನು ಬೆಂಬಸಿ ಬೆಂಬಲಿಸಲು ಸಹಾಯ ಮಾಡುತ್ತದೆ. ನೀವು ಅವುಗಳನ್ನು ನೇರವಾಗಿ ಸೇವಿಸಬಹುದು ಅಥವಾ ತೂಕ ನಿರ್ವಹಣೆಗೆ ಸಹಾಯ ಮಾಡಲು ನಿಮ್ಮ ಊಟದಲ್ಲೂ ಕೂಡ ಸೇರಿಸಿಕೊಳ್ಳಬಹುದು. ಮತ್ತು ಪಪ್ಪಾಯಿ ಬೀಜಗಳು ಪರಾವಲಂಬಿ ವಿರೋಧಿ ಗುಣಗಳನ್ನು ಹೊಂದಿದ್ದು ಕರುಳಿನ ಹುಳಗಳು ಮತ್ತು ಇತರ ಪರಾವಲಂಬಿಗಳನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ. ಒಂದು ಇಡೀ ಬೀಜಗಳನ್ನು ಪುಡಿ ಮಾಡಿ ಒಂದು ಚಮಚ ಜೇನುತುಪ್ಪ ಅಥವಾ ಮೊಸರಿನೊಂದಿಗೆ ಬೆರೆಸಿ ಈ ಮಿಶ್ರಣವನ್ನು ಖಾಲಿ ಹೊಟ್ಟೆಯಲ್ಲಿ ಸುಮಾರು ಒಂದು ವಾರ ಸೇವಿಸಿ ನಂತರ ವಿರೇಚಕವನ್ನು ಸೇವಿಸಿ ದೇಹದಿಂದ ಪರಾವಲಂಬಿಗಳನ್ನು ಹೊರಹಾಕಬಹುದು. ಅಂದರೆ ದೇಹದಲ್ಲಿರುವ ಹುಳುಗಳನ್ನು ಹೊರಹಾಕಬಹುದು. ಹಾಗೂ ಕ್ಯಾನ್ಸರ್ ವಿರೋಧಿ ಸಾಮರ್ಥ್ಯವನ್ನು ಕೂಡ ಈ ಪಪ್ಪಾಯ ಬೀಜ ಹೊಂದಿದೆ. ಕೆಲವು ರೀತಿಯ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ತಡೆಯುವುದರಲ್ಲಿ ಇದು ಹೆಚ್ಚು ಸಮರ್ಥಕವಾಗಿ ಕೆಲಸವನ್ನು ಮಾಡುತ್ತದೆ. ಹಾಗೂ ಹೃದಯದ ಆರೋಗ್ಯವನ್ನು ಸುಧಾರಿಸಲು ಇದರ ಪಾತ್ರ ಪ್ರಮುಖವಾಗಿದೆ. ಈ ಬೀಜಗಳು ಹೃದಯಕ್ಕೆ ಆರೋಗ್ಯಕರವಾದ ಏಕಪರ್ಯಾಪ್ತ ಕೊಬ್ಬುಗಳು ಮತ್ತು ಉತ್ಕರ್ಷಣಗಳ ನಿರೋಧಕಗಳನ್ನು ಹೊಂದಿರುತ್ತದೆ. ಇದು I D L cholesterol ಮಟ್ಟವನ್ನು ಕಡಿಮೆ ಮಾಡಲು ಮತ್ತು ಹೃದಯ ರಕ್ತನಾಳದ ಕಾಯಿಲೆಗಳ ಅಪಾಯವನ್ನು ತಡೆಯಲು ಸಹಾಯ ಮಾಡುತ್ತದೆ.
ಸಣ್ಣ ಪ್ರಮಾಣದಲ್ಲಿ ಪಪ್ಪಾಯ ಬೀಜಗಳೊಂದಿಗೆ ಪ್ರಾರಂಭಿಸಲು ಮತ್ತು ಯಾವುದೇ ಪ್ರತಿಕೂಲ ಪರಿಣಾಮಗಳನ್ನು ತಪ್ಪಿಸಲು ಕ್ರಮೇಣ ಕಡಿಮೆ ಡೋಸೇಜನ್ನು ನಾವು ಬಳಸೋದನ್ನು ಮರೆಯಬಾರದು. ಹೆಚ್ಚುವರಿಯಾಗಿ ನೀವು ಯಾವುದೇ ಆರೋಗ್ಯ ಸಮಸ್ಯೆಯನ್ನು ಹೊಂದಿದರೆ ನೀವು ಡಾಕ್ಟ್ರನ್ನ ಭೇಟಿ ಮಾಡಿ ಅವರಿಂದ ಸಲಹೆ ತಗೊಂಡು ನಂತರ ಇದರ ಉಪಯೋಗವನ್ನು ನೀವು ಪಡ್ಕೋಬೇಕಾಗುತ್ತದೆ. ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಫ್ರೆಂಡ್ಸ್, ಪಪ್ಪಾಯ ಬೀಜಗಳ ಅತಿಯಾದ ಸೇವನೆಯು ಆಂಟಿಫಂಗಲ್ ಮತ್ತು ಆಂಥೆಲ್ಮಿಂಟಿಕ್ಸ್ ಏಜೆಂಟ್ಗಳಂತಹ ಸಂಯುಕ್ತಗಳ ಹೆಚ್ಚಿನ ಸಾಂದ್ರತೆಯಿಂದಾಗಿ ನಮಗೆ ಪ್ರತಿಕೂಲ ಅಡ್ಡ ಪರಿಣಾಮಗಳನ್ನು ಬೀರಬಹುದಾಗಿದೆ. ಇದನ್ನು ಗರ್ಭಿಣಿಯರು, ಹಾಲುಣಿಸುವಂಥ ತಾಯಂದಿರು ಹಾಗೂ ಆರೋಗ್ಯ ಸಮಸ್ಯೆ ಇರುವವರು ಇದನ್ನು ನೇರವಾಗಿ ತಗೊಳ್ಬಾರ್ದು. ನಾವು ನಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವರ ಸಲಹೆಯಂತೆ ನಾವು ಈ ಪಪ್ಪಾಯ ಬೀಜವನ್ನು ಸೇವಿಸುವುದು ಉತ್ತಮವಾಗಿದೆ. ಹೀಗೆ ಫ್ರೆಂಡ್ಸ್, ಪಪ್ಪಾಯಿಂದ ನಮಗೆ ಆರೋಗ್ಯಕ್ಕೆ ತುಂಬ ಪ್ರಯೋಜನಗಳಿದೆ. ಇದೊಂದು ರೀತಿ ಸಂಜೀವನಿ ಅಂತಲೇ ಹೇಳ್ಬೋದು. ಪಪ್ಪಾಯ ಎಲೆಯಿಂದ ಹಿಡಿದು ಪಪ್ಪಾಯ ಹಣ್ಣು, ಪಪ್ಪಾಯ ಬೀಜದವರೆಗೂ ಕೂಡ ನಮ್ಮ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮನ ಬೀರುತ್ತೆ. ಇದನ್ನು ಹಿತಮಿತವಾಗಿ ನಿಯಮಿತವಾಗಿ ತಗೊಳ್ಳೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಅಲ್ಲದೆ ನಮ್ಮ ಸೌಂದರ್ಯಕ್ಕೂ ಕೂಡ ಇದನ್ನು ಸರಿಯಾದ ರೀತಿಯಲ್ಲಿ ಬಳಸ್ತ್ರಿ ಬಳಸೋದ್ರಿಂದ ಅನೇಕ ಪ್ರಯೋಜನಗಳನ್ನು ನಾವು ಪಡ್ಕೋಬಹುದಾಗಿದೆ. ನಮ್ಮ ಚರ್ಮಕ್ಕಾಗಲಿ ಮತ್ತು ಕೂದಲು ಬೆಳೆಯೋದಕ್ಕಾಗಲಿ ಈ ಪಪ್ಪಾಯ ಎಲೆಯಿಂದ ನಾವು ಪ್ರಯೋಜನಗಳು, ಪಪ್ಪಾಯ ಎಲೆ ಮತ್ತು ಪಪ್ಪಾಯ ಬೀಜದಿಂದ ನಾವು ಪ್ರಯೋಜನಗಳನ್ನ ಪಡ್ಕೋಬಹುದಾಗಿದೆ. ಇಷ್ಟೇ ಅಲ್ಲದೆ ಫ್ರೆಂಡ್ಸ್, ಪಪ್ಪಾಯ ಕಾಯಿಯನ್ನು ನಾವು ದಿನನಿತ್ಯದ ಅಡುಗೆ ಮನೆಯಲ್ಲೂ ಕೂಡ ಬಳಸ್ಬೋದು. ಈ ಪಪ್ಪಾಯ ಕಾಯಿಯನ್ನು ನಾವು ಪಲ್ಯವನ್ನು ಮಾಡಲು ಬಳಸ್ಬೋದು ಮತ್ತು ಸಾಂಬಾರಿಗೂ ಕೂಡ ಈ ಪಪ್ಪಾಯ ಕಾಯಿಯನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಈ ಪಪ್ಪಾಯ ಹಣ್ಣು ಒಂದು ಸೀಸನಲ್ ಫ್ರೂಟ್ಸ್ ಅಲ್ಲ ಫ್ರೆಂಡ್ಸ್, ಇದು ನಮಗೆ ಎಲ್ಲ ಋತುಮಾನಗಳಲ್ಲೂ ಕೂಡ ಎಲ್ಲ ಕಾಲದಲ್ಲೂ ಕೂಡ ಈ ಪಪ್ಪಾಯ ಹಣ್ಣು ನಮಗೆ ಸಿಗುತ್ತೆ. ನಾವು ಸಾಧ್ಯವಾದಲ್ಲಿ ಪಪ್ಪಾಯ ಗಿಡವನ್ನು ನಾವು ಮನೆಯಲ್ಲೇ ಬೆಳಿಬೋದು. ಪಾಟ್ಗಳ ಪಾಟ್ಗಳಲ್ಲೂ ಕೂಡ ನಾವು ಪಪ್ಪಾಯ ಗಿಡನ ಬೆಳೆಸ್ಬೋದು. ಅಥವಾ ನಮ್ಮ ಮನೆ ಹತ್ರ ಒಂದು ಸ್ವಲ್ಪ ಜಾಗ, ಚಿಕ್ಕ ಪುಟ್ಟ ಜಾಗ ಇದ್ದರೂ ಕೂಡ ನಾವು ಪಪ್ಪಾಯ ಗಿಡವನ್ನು ಬೆಳೆಸ್ಬೋದು. ಇದರಿಂದಾಗಿ ನಮಗೆ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ, ಏನೋ ಒಂದು ಪ್ರಾಬ್ಲಮ್ ಆಗಿ, ನಾನು ಹೇಳಿದೆ ಡೆಂಗ್ಯೂ ಜ್ವರ ಬಂದಾಗ ಪ್ಲೇಟ್ಲೈಟ್ಸ್ ಕೌಂಟ್ಸ್ ಕಡಿಮೆ ಆಗುತ್ತೆ ಅಂದಾಗ ನಾವು ಮಾರ್ಕೆಟ್ಗೆ ಹೋಗ್ಬಿಟ್ಟು ಪಪ್ಪಾಯ ಎಲೆಗಳನ್ನ ತರಲಿಕ್ಕಾಗಲ್ಲ ಅಲ್ವಾ? ಎಮರ್ಜೆನ್ಸಿಗೆ ನಮಗೆ ಪಪ್ಪಾಯ ಎಲೆಗಳು ಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ನಮಗೆ ಎಲ್ಲೂ ಸಿಗೋದಿಲ್ಲ. ನಮಗೆ ಮಾರ್ಕೆಟಲ್ಲಿ ಸಿಗೋದು ಓನ್ಲಿ ಪಪ್ಪಾಯ ಹಣ್ಣು ಮಾತ್ರ. ಪಪ್ಪಾಯ ಎಲೆ ಆಗಲಿ ಪಪ್ಪಾಯ ಕಾಯಿ ಆಗಲಿ ನಮಗೆ ಮಾರ್ಕೆಟಲ್ಲಿ ಸಿಗೋದಿಲ್ಲ. ಹಾಗಾಗಿ ನಮ್ಮ ಎಮರ್ಜೆನ್ಸಿ ಎಲ್ತ್ ಯೂಸ್ಗೆ ಅಂತ ನಾವು ನೋಡೋದಾದರೆ ಒಂದಾದರೂ ಪಪ್ಪಾಯ ಗಿಡನ ನಾವು ನಮ್ಮ ಮನೆ ಹತ್ರ ಆಗಲಿ, ನಮ್ಮ ಟೆರೆಸಲ್ಲಾಗಲಿ, ಅದು ನಮ್ಮ ಟೆರೆಸ್ ಮೇಲೆ ಒಂದು ಪಾಟಲ್ಲಾಗಲಿ ಬೆಳೆಸ್ಕೊಳ್ಳೋದ್ರಿಂದ ನಮ್ಮ ನಮಗೆ ಹೆಚ್ಚು ಲಾಭ ಇದೆ ಅಂತ ಹೇಳ್ಬೋದು. ಒಂದು ವಿಡಿಯೋದಲ್ಲಿ ಪಪ್ಪಾಯ ಗಿಡದಿಂದ ನಮ್ಮ ಆರೋಗ್ಯಕ್ಕೆ ಆಗುವ ಲಾಭಗಳನ್ನು ಲಾಭಗಳ ಬಗ್ಗೆ ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಮತ್ತು ನಾವು ಹೇಗೆ ಬಳಸಬೇಕು, ಹೇಗೆ ಬಳಸಬಾರ್ದು, ಇದನ್ನು ಯಾರು ಸೇವಿಸಬೇಕು, ಯಾರು ಸೇವಿಸಬಾರ್ದು, ಹೀಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಪ್ರತಿನಿತ್ಯ ನಿಮ್ಮ ಆಹಾರದಲ್ಲಿ ಪಪ್ಪಾಯ ಹಣ್ಣನ್ನು ಬಳಸಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಫ್ರೆಂಡ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಪ್ರತಿಯೊಂದು ಮನೇಲೂ ಪ್ರತಿಯೊಬ್ಬರು ಕೂಡ ಪಪ್ಪಾಯ ಹಣ್ಣನ್ನ ಯೂಸ್ ಮಾಡೇ ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ಹೊಸ ವಿಡಿಯೋಸ್ ಹಾಕಿದಾಗ ನೋಟಿಫಿಕೇಷನ್ಸ್ ಬರುತ್ತೆ, ಯಾವ ವಿಡಿಯೋನೂ ಕೂಡ ನಿಮಗೆ ಮಿಸ್ ಆಗಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.